ಸ್ನೇಹಿತರೆ, ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರದ ದಿನ ಪುಷ್ಯ ಬಹುಳ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ, ಚೌಲಂಗಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ನೂರು ವರ್ಷಗಳಿಗೊಮ್ಮೆ ಬರುವಂತಹ ವಿಶೇಷ ಶಕ್ತಿ ಇರುವಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ತುಂಬಾ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ನೀವು ವಿಷ್ಣುವನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಸರ್ವೇ ಸಾಮಾನ್ಯವಾಗಿ ಯಾವ ಅಮಾವಾಸ್ಯೆಯಲ್ಲಿ ಕೂಡ ವಿಷ್ಣುವನ್ನು ಆರಾಧನೆ ಮಾಡೋದಿಲ್ಲ. ಆದರೆ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ವಿಷ್ಣುವನ್ನು ಆರಾಧನೆ ಮಾಡೋದ್ರಿಂದ ಸಕಲ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಇಷ್ಟಾರ್ಥಗಳನ್ನು, ಇಷ್ಟ ಕಾಮನೆಗಳನ್ನು ನೀವು ಸಾಧಿಸ್ಕೊಳ್ಬಹುದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ವಿಶೇಷವಾಗಿ ಇವತ್ತು ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ನೀವು ಅರಳಿ ಮರದ ಬುಡದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ದೀಪಾರಾಧನೆಯನ್ನು ಈ ಅಮಾವಾಸ್ಯೆಯ ದಿನ ಸಾಯಂಕಾಲ ಆರು ಮೂವತ್ತರ ಒಳಗಾಗಿ ನೀವು ದೀಪಾರಾಧನೆ ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಸಕಲ ದಾರಿದ್ರ್ಯಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಸ್ನೇಹಿತರೆ, ಈ ಮೌನಿ ಅಮಾವಾಸ್ಯೆಯ ವಿಶೇಷತೆ ಏನಂದರೆ ಈ ದಿನ ಋಷಿ ಮುನಿಗಳು ಮೌನ ವ್ರತಾಚರಣೆಯನ್ನು ಆಚರಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಮನಸ್ಸಿನಲ್ಲಿ ಧ್ಯಾನವನ್ನು ಮಾಡ್ಕೊಳ್ತಾ, ದೇವರ ಧ್ಯಾನ ಜಪತಪಗಳನ್ನು ಮಾಡ್ಕೊಳ್ತಾ ಮೌನವನ್ನು ಆಚರಿಸೋದು ಈ ದಿನದ ವಿಶೇಷತೆ. ಯಾರು ಈ ಪ್ರಕಾರದಲ್ಲಿ ಈ ಅಮಾವಾಸ್ಯೆಯ ವ್ರತಾಚರಣೆಯನ್ನು ಆಚರಿಸ್ತಾರೋ ಅವರಿಗೆ ಬೇಡಿದ ವರಗಳು ನೆರವೇರುತ್ತೆ, ಅದೃಷ್ಟ ಒಲಿದು ಬರುತ್ತೆ, ದೇವಾನುದೇವತೆಗಳ ಅನುಗ್ರಹ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಯಾವುದೇ ಕಾರಣಕ್ಕೂ ಈ ಒಂದಷ್ಟು ತಪ್ಪುಗಳನ್ನು ನೀವು ಮಾಡಬೇಡಿ. ಈ ಮೌನಿ ಅಮಾವಾಸ್ಯೆಯ ದಿನ ಮಾಂಸ ಮದ್ಯಾಹಾರಗಳ ಸೇವನೆ ಮಾಡುವಂತಿಲ್ಲ. ಹಾಗೆ ಈ ದಿನ ಹಗಲು ಹೊತ್ತಿನಲ್ಲಿ ನಿದ್ರಿಸುವಂತಿಲ್ಲ. ದಾಂಪತ್ಯ ಜೀವನ ನಿಷಿದ್ಧ. ಯಥಾ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಂಡು ಪ್ರತ್ಯೇಕವಾಗಿ ಮನೆಯಲ್ಲೂ ಕೂಡ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ಹಾಗೆಯೇ ಸ್ನೇಹಿತರೆ, ಪಿತೃ ಕಾರ್ಯ ಮಾಡುವಂಥವರು ಈ ದಿನ ಸಾಧ್ಯವಾದಷ್ಟು ಸೂರ್ಯೋದಯ ಆದ ತಕ್ಷಣ ಬೆಳಗ್ಗೆ ಎಂಟು ಗಂಟೆಯ ಒಳಗಡೆನೆ ನೀವು ಪಿತೃ ಕಾರ್ಯವನ್ನು ಮಾಡಿಕೊಳ್ಬೇಕಾಗತ್ತೆ. ಈ ಮೌನಿ ಅಮಾವಾಸ್ಯೆಯ ವಿಶೇಷತೆ ಏನಪ್ಪ ಅಂತಂದರೆ, ಈ ದಿನ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಒಂದೇ ಮನೆಯಲ್ಲಿ ಇರುವಂತಹದ್ದೇ ವಿಶೇಷ. ಸೂರ್ಯನು ಮಕರ ರಾಶಿಯಲ್ಲಿದ್ದಾನೆ, ಹಾಗೆ ಉತ್ತರಾಷಾಢ ನಕ್ಷತ್ರದಲ್ಲಿದ್ದಾನೆ. ಚಂದ್ರನು ಶ್ರವಣ ನಕ್ಷತ್ರದಲ್ಲಿರೋದು ಇರೋದು. ಆದರೆ ಈ ದಿನ ಇಬ್ಬರೂ ಕೂಡ ಶ್ರವಣ ನಕ್ಷತ್ರದಲ್ಲಿ ಸಮ್ಮಿಲನ ಆಗುವಂತಹ ದಿನ ಆಗಿರೋದ್ರಿಂದ ಬಹಳ ಒಂದು ಶಕ್ತಿಯುತವಾದಂಥ ವಿಶೇಷವಾದಂತಹ ದಿನ ಆಗಿದೆ. ಹಾಗಾಗಿ ಈ ದಿನ ವಿಷ್ಣುವನ್ನ ಪ್ರತ್ಯೇಕವಾಗಿ ನೀವು ನಿಮ್ಮ ಮನೆಯಲ್ಲಿ ಪೂಜಿಸಬೇಕಾಗತ್ತೆ. ಲಕ್ಷ್ಮೀ ಸಮೇತವಾಗಿ ವಿಷ್ಣುವನ್ನ ನೀವು ಪೂಜಿಸೋದ್ರಿಂದ ಸರ್ವ ದಾರಿದ್ರ್ಯ ದೋಷಗಳು ನಿವಾರಣೆಯಾಗಿ ವಿಷ್ಣುವಿನ ಅನುಗ್ರಹ ಅತೀ ಸುಲಭವಾಗಿ ಸಿಗುತ್ತೆ. ಅದರ ಜೊತೆಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ. ಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರ ಅನುಗ್ರಹದಿಂದ ಯಾವುದೇ ಕಾರ್ಯ, ಯಾವುದೇ ಬೇಡಿಕೆ, ಯಾವುದೇ ನಿಮ್ಮ ಕೋರಿಕೆಗಳಿದ್ರೂ ಕೂಡ ನೂರಕ್ಕೆ ನೂರರಷ್ಟು ಫಲಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಈ ದಿನ ಅಸತ್ಯವನ್ನು ನುಡಿಬಾರ್ದು, ಸುಳ್ಳು ಮೋಸ ದಗೆಯನ್ನು ಮಾಡಬಾರ್ದು, ಯಾರ ಕೈಯಲ್ಲೂ ಕೂಡ ಜಗಳಗಳನ್ನು ಮಾಡಬಾರ್ದು, ಕುಟುಂಬದಲ್ಲಿ ಕಲಹಗಳನ್ನು ಮಾಡ್ಕೊಳ್ಬಾರ್ದು. ನೆಮ್ಮದಿಯುತವಾದಂಥ ಜೀವನವನ್ನು ನಡೆಸಬೇಕು ಅಂತಂದರೆ ಮೌನವಾಗಿದ್ದು ಈ ದಿನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ನೀವು ಅರಳಿ ಮರದ ಬುಡದಲ್ಲಿ ಈ ಒಂದು ಪ್ರತ್ಯೇಕ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಮನೆಯಲ್ಲೂ ಕೂಡ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀ ಸಮೇತವಾದ ವಿಷ್ಣು ಮೂರ್ತಿಗೆ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಇಷ್ಟ ಕಾಮನೆಗಳು ನೆರವೇರುತ್ತೆ. ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ಸಂದರ್ಭದಲ್ಲಿ ಸ್ನಾನ ಅಂದರೆ ಮನೆಯಂಗಳ ಶೀಘ್ರವಾಗಿ ನೀವು ಅಂದರೆ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆಯಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ರಂಗೋಲಿ, ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಟು ಮನೆಯನ್ನೆಲ್ಲ ಒರೆಸ್ಕೊಂಡು ಮನೆಗೆ ಸ್ವಲ್ಪ ನೀವು ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಹಾಕು ಕೂಡ ಒರೆಸ್ಕೊಳ್ಬೋದು, ಅಥವಾ ಅರಿಶಿಣದ ನೀರನ್ನು ಕೂಡ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಎಳ್ಳನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ಪಿತೃದೋಷಗಳು, ಗ್ರಹ ದೋಷಗಳು, ನಿಮಗೆ ಜಾತಕದಲ್ಲಿರುವಂತಹ ದೋಷಗಳು ನಿವಾರಣೆಯಾಗುತ್ತೆ. ಯಾಕಂದರೆ ಈ ದಿನ ನಾನು ತಿಳಿಸ್ಕೊಟ್ಟಂಗೆ ಮನಕಾರಕನಾದ ಚಂದ್ರ ಹಾಗೆ ನಮ್ಮ ಜೀವನವನ್ನು ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತಂದರೆ ಸೂರ್ಯನ ಅನುಗ್ರಹ ಕೂಡ ನಮಗೆ ಇರಬೇಕು. ಹಾಗಾಗಿ ಸೂರ್ಯಕಾರಕ ಚಂದ್ರಕಾರಕ ಇಬ್ಬರೂ ಒಂದೇ ಮನೆಯಲ್ಲಿರೋದ್ರಿಂದ ಈ ದಿನ ನೀವು ಸ್ವಲ್ಪ ಎಳ್ಳನ್ನು ಹಾಕಿ ಸ್ನಾನ ಮಾಡ್ಕೊಳ್ಳುವಂಥ, ಸ್ವಲ್ಪ ಅರಿಶಿಣವನ್ನು ಕೂಡ ನೀವು ಸೇರಿಸ್ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಸರ್ವ ದಾರಿದ್ರ್ಯ ನಿಮಗೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಒಂದು ಶುಭ್ರವಾದಂಥ ಉಡುಪನ್ನು ಧರಿಸ್ಕೊಂಡು ಅನಂತರವಾಗಿ ಲಕ್ಷ್ಮೀ ಸಮೇತವಾದ ವಿಷ್ಣು ಮೂರ್ತಿಯನ್ನು ನೀವು ಪೂಜಿಸಬೇಕಾಗುತ್ತೆ. ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ವರ್ಣದ ಬಟ್ಟೆಯನ್ನು ಧರಿಸಲಿಕ್ಕೆ ಹೋಗಬೇಡಿ. ಅರಿಶಿಣ ಅಥವಾ ಹಸಿರು ಬಣ್ಣ ಅಥವಾ ಕೇಸರಿ ಯುಕ್ತ ಕೆಂಪು ಮಿಶ್ರಿತ ಕೇಸರಿ ಬಣ್ಣವನ್ನು ನೀವು ಧರಿಸೋದ್ರಿಂದ ನಿಮಗೆ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಶೀಘ್ರವಾಗಿ ಎಂಟು ಗಂಟೆಯ ಒಳಗಡೆ ಈ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕು. ಮನೆಯಲ್ಲಿ ಒಂದು ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ವಿಷ್ಣುವಿಗೆ ಒಂದು ಅರಳಿ ಎಲೆಯನ್ನು ಇಟ್ಬಿಟ್ಟು ಅದರ ಮೇಲೆ ಒಂದು ದೀಪವನ್ನು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ, ವಿಷ್ಣು ಲಕ್ಷ್ಮೀ ಸಮೇತವಾದ ವಿಷ್ಣುವಿಗೆ ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳು ದೂರವಾಗುತ್ತೆ.
ಇಷ್ಟ ಕಾಮನೆಗಳು ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಂಡು ದೇವರಿಗೆ ಸ್ವಲ್ಪ ನೈವೇದ್ಯವನ್ನು ಏನಾದರೂ ಒಂದು ಬೆಲ್ಲವೋ ಅಥವಾ ಒಂದಿಷ್ಟು ಹಣ್ಣುಗಳನ್ನು ನೈವೇದ್ಯ, ಆದರೆ ಈ ದಿನ ವಿಶೇಷವಾಗಿ ವಿಷ್ಣುಮೂರ್ತಿಗೆ ದಾಳಿಂಬೆಯನ್ನು ನೀವು ನೈವೇದ್ಯ ಮಾಡಿದರೆ ಒಳ್ಳೆಯದು. ಹಾಗೆಯೇ ಸ್ನೇಹಿತರೆ, ಈ ದಿನ ಅರಳಿ ಮರದ ಬುಡದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಸಾಯಂಕಾಲ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಸಾಯಂಕಾಲ ಒಂದು ಐದೂವರೆಯಿಂದ ಆರೂವರೆ ಒಳಗಡೆ, ಒನ್ ಅವರ್ ಒಳಗಡೆ ನೀವು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಹತ್ತಿರದಲ್ಲಿ ವಿಷ್ಣು ಆಲಯ, ವಿಷ್ಣುವಿಗೆ ಸಂಬಂಧಪಟ್ಟ ವೆಂಕಟೇಶ್ವರ ದೇವಾಲಯ ಆಗ್ಬೋದು, ರಾಮನ ದೇವಾಲಯ ಆಗ್ಬೋದು, ನರಸಿಂಹಸ್ವಾಮಿ ದೇವಾಲಯ ಆಗ್ಬೋದು, ಕೃಷ್ಣನ ದೇವಾಲಯ ಆಗ್ಬೋದು, ಅಲ್ಲಿ ಇರುವಂತಹ ಅರಳಿ ಮರದ ಒಂದು ಕೆಳಗಡೆ ನೀವು ಈ ದೀಪಾರಾಧನೆಯನ್ನು ಮಾಡಿಕೊಂಡು ಅಲ್ಲಿ ನೀವು ಸ್ವಲ್ಪ ಅರಳಿ ಮರದ ಬುಡದಲ್ಲಿ ನೀರನ್ನು ಹಾಕ್ಕೊಂಡು ಶುಭ್ರಗೊಳಿಸ್ಕೊಂಡು ಅದರ ಮೇಲೆ ಸ್ವಲ್ಪ ರಂಗೋಲಿಯನ್ನು, ಒಂದು ಚಿಕ್ಕದಾದಂತಹ ಒಂದು ರಂಗೋಲಿ, ಒಂದು ಅಷ್ಟದಳ ಪದ್ಮವನ್ನು ಅಥವಾ ಒಂದು ನಕ್ಷತ್ರದ ಆಕಾರದಲ್ಲಿ ಅಥವಾ ನೀವೊಂದು ಷಟ್ಕೋನ ಆಕಾರದಲ್ಲಿ ಒಂದು ರಂಗೋಲಿಯನ್ನು ನೀವು ಹಾಕ್ಕೊಂಡು ಅನಂತರವಾಗಿ ಸ್ನೇಹಿತರೆ ಅದರ ಮೇಲೆ ಒಂದು ಅರಳಿ ಎಲೆಯನ್ನು ಇಟ್ಟು ಅದರಲ್ಲಿ ಒಂದು ಹಿಡಿಯುವಷ್ಟು ಎಳ್ಳನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಟ್ಟು ಜೋಡಿ ಬತ್ತಿಗಳನ್ನು ಹಾಕು ಹಾಕಿ ಎಳ್ಳೆಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬಳಸಿ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ಬಳಸ್ಕೊಂಡು ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ದೀಪವನ್ನು ಬೆಳಗಿಸಿ ಅನಂತರವಾಗಿ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ನೀವು ಅರಳಿ ಮರಕ್ಕೆ ನೀವು ಹಾಕಬೇಕು. ಸಕಲ ದಾರಿದ್ರ್ಯ ನಿವಾರಣೆ, ಅದೃಷ್ಟಕ್ಕೋಸ್ಕರ, ಹಣದ ವೃದ್ಧಿಗೋಸ್ಕರ, ಕುಟುಂಬದ ಸೌಖ್ಯಕ್ಕೋಸ್ಕರ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಮಾನಸಿಕ ನೆಮ್ಮದಿಗೋಸ್ಕರ ನೀವು ಈ ಪ್ರಕಾರದಲ್ಲಿ ಮಾಡಬೇಕು. ಅನಂತರವಾಗಿ ನೀವು ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಅಷ್ಟೋತ್ತರವನ್ನು ನೀವು ಈ ಅರಳಿ ಮರದ ಕಟ್ಟೆಯ ಬಳಿ ನೀವು ಕೂತ್ಕೊಂಡ್ಬಿಟ್ಟು ನೀವು ಈ ಅಷ್ಟೋತ್ತರವನ್ನು ನೀವು ಪಠಿಸ್ಬೇಕಾಗತ್ತೆ. ಈ ರೀತಿ ಪಠಿಸೋದ್ರಿಂದ ಸ್ನೇಹಿತರೆ, ಈ ದಿನ ನೀವು ಮಾಡುವಂಥ ಈ ಒಂದು ಕಾರ್ಯದಿಂದ ಎಲ್ಲವೂ ಕೂಡ ಒಳಿತನ್ನು ಕಾಣ್ತೀರಾ. ಅದೃಷ್ಟ ನಿಮ್ಮನ್ನು ಹುಡುಕಿ ಬರ್ಕೊಂಡು ಬರುತ್ತೆ. ಯಾವುದೇ ರೀತಿ ಜೀವನದಲ್ಲಿ ಸಾಲ ಬಾಧೆ ಆಗಿರಲಿ, ಬಡತನ ನಿವಾರಣೆ ಖಂಡಿತವಾಗಿಯೂ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಇರೋದಿಲ್ಲ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಹಣ ಅದೃಷ್ಟದ ಜೊತೆಗೆ ಎಲ್ಲವನ್ನ ಸುಖ, ಸಕಲ ಸೌಭಾಗ್ಯವನ್ನು, ಅಷ್ಟೈಶ್ವರ್ಯವನ್ನು ನೀವು ಸಿದ್ಧಿಸ್ಕೋತೀರಾ. ಈ ದಿನ ಅಂತಹ ವಿಶೇಷವಾದಂತಹ ದಿನ. ಈ ಒಂದು ಮೌನಿ ಅಮಾವಾಸ್ಯೆ ಅಥವಾ ಪುಷ್ಯ ಮಾಸದ ಬಹುಳ ಅಮಾವಾಸ್ಯೆ ಅಂದರೆ ಅದ್ಭುತವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಅಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.